ಜನರಿಗೆ ವಾಸಿಸಲು ಸಾಧ್ಯವಿಲ್ಲದ ಸಿಟಿ.
ಜನರಿಗೆ ಎಲೆಕ್ಟ್ರಿಸಿಟಿ. ಎಲೆಕ್ಟ್ರಾನಿಕ್ ಸಿಟಿ.
ನೆಕ್ಸ್ಟ್ ನಿಮ್ದೇ.
ತಂದೆ ಬಂದರು ಎಂದು ಹೆಸರಿರುವ ಫ್ರೂಟ್ ಯಾವುದು?
ತಂದೆ. Very nice, very nice.
ತಲೆಯ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಅಥವಾ ಪ್ರಾಣಿ ಏನಾದ್ರೂ ಕನ್ಸಿಡರ್ ಮಾಡಿ.
ತಲೆ ಮೇಲೆ ಕಾಲಿಟ್ಟು
ನಡೆಯುವ ಜೀವಿ ಅಥವಾ ಪ್ರಾಣಿ.
Live sir. Correct.
My God.
ತಲೆ ಒಂದು ಟೈಪ್.
Good good.
ತಲೆ ಯೂಸ್ ಮಾಡ್ತೀನಿ.
ನೀರಲ್ಲಿ ಬಿದ್ದರೆ ಒದ್ದೆಯಾಗದ ವಸ್ತು ಯಾವುದು?
ಹೌದಾ?
ಅಲ್ಲ.
ಅಲ್ಲ ನೀ-
ಫಿಶ್.
ನೀರು.
ಇನ್ನೊಂದ್ಸತಿ, ಇನ್ನೊಂದ್ ಫೆದರ್, ಫೆದರ್.
ನೀರಲ್ಲಿ ಬಿದ್ದರೆ ಒದ್ದೆಯಾಗದ ವಸ್ತು ಯಾವುದು?
ಹಂಗೆ ಬರುತ್ತಾ?
ನೆರಳು.
ನೆರಳು.
ಓ, ನೈಸ್.
ಇದಕ್ಕೆ ತಲೆ ಯೂಸ್ ಮಾಡ್ಬೇಕಾಗತ್ತೆ.
ಯಾ.
ತಿನ್ನಬಹುದಾದ ಬಣ್ಣ ಯಾವುದು?
ಏ, ನಾನು ಹೇಳ್ತೀನಿ ಕಣ್ರೋ.
ನಿಮಗ್ ಗೊತ್ತಿರ್ಬೇಕು.
ಏ, ಏ, ಏ.
ನೇಹಾ.
ನೀವು ಯಾ ಯಾ.
ಮೀನುಗಳಿಗೆ ಹೆದರಿಕೆ ಇರುವ ದಿನ.
ಮೀನುಗಳಿಗ.
ಸಂಡೇ.
ಡ್ರೈ ಡೇ, ಮೀನ್ ಡೇ.
ಮುಂಡೆ.
ಏ, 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 ಏ.
ಮೀನುಗಳಿಗೆ
ಇಲ್ಲಿ ನಿಂತ್ಕೊಂಡು.
Friday, Friday.
ಸಾರಿ ಅಂತ ಹೇಳ್ಕೊಟ್ಟಿದ್ದಾರೆ.
ಹೌದು.
ಹೇಳ್ಕೊಟ್ಟಿದ್ದಾರೆ.
ಆಯ್ತು ಆಯ್ತು ಆಯ್ತು, ಇಲ್ಲಿ ಬಿಡಿ. ಟೀಮ್ ಹೆಲ್ಪ್ ಮಾಡ್ತಾ ಇದ್ದೀನಿ.
ಯಾಕ್ರಿ? ಯಾಕ್ರಿ?
ನಾನು ಟೇಬಲ್, ನನ್ನ ಮೇಲೆ ವಸ್ತುಗಳನ್ನ ಇಡಲಿಕ್ಕೆ ಆಗೋದಿಲ್ಲ.
ನಾನು ಯಾರು?
ಕಂಫರ್ಟೇಬಲ್.
ನಾನು ಟೇಬಲ್, ನನ್ನ ಮೇಲೆ ವಸ್ತುಗಳನ್ನ ಇಡಕ್ಕಾಗಲ್ಲ.
ಆಗಲ್ಲ. ಏ,
ಏ, ನನ್ನ ವಾಚ್ ತೋರಿಸ್ತಾ
ಹೌದೌದು.
Time table.
Next ಯಾರು? ಬನ್ನಿ ಬನ್ನಿ. ಓಕೆ. ತಲೆ ಇರುವಾಗ ನನ್ನ ಎತ್ತರ ಕಮ್ಮಿಯಾಗಿರುತ್ತದೆ, ತಲೆ ಇಲ್ಲದಾಗ ನನ್ನ ಎತ್ತರ ಜಾಸ್ತಿ ಆಗಿರುತ್ತದೆ. ಏನದು?
ಇನ್ನೊಂದ್ಸರಿ ಕೇಳ್ರಿ.
ತಲೆ ಇರುವಾಗ ನನ್ನ ಎತ್ತರ ಕಮ್ಮಿ ಆಗಿರುತ್ತದೆ, ತಲೆ ಇಲ್ಲದಾಗ ನನ್ನ ಎತ್ತರ ಜಾಸ್ತಿ ಆಗಿರುತ್ತದೆ. ಏನದು?
ತಲೆ ಯೂಸ್ ಮಾಡಬೇಡಿ ಅಂದ್ಬಿಟ್ಟು ನಾನ್ ಬಂದಾಗೆಲ್ಲ ಕೊಟ್ರೆ.
ಇನ್ನೊಂದ್ಸತಿ ಹೇಳ.
ಇನ್ನೊಂದ್ಸಲಿ, ಲಾಸ್ಟ್ ಟೈಮ್.
ತಲೆ ಇರುವಾಗ ನನ್ನ ಎತ್ತರ ಕಮ್ಮಿ ಆಗುತ್ತದೆ, ತಲೆ ಇಲ್ಲದಾಗ ನನ್ನ ಎತ್ತರ ಜಾಸ್ತಿ ಆಗುತ್ತದೆ.
Crazy, crazy answer.
I know.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹೇಳುವ.
ನಮ್ team.
I am just guessing pen. Pencil.
ಏ, ಪೆನ್.
Candle, candle.
ನಾ ಹೇಳ್ತೇನೆ.
ತಲೆ ದಿಂಬು ಗೈಸ್.
Very nice, very nice, very nice. Like that.
ಲೈಸೆನ್ಸಿನ ಅವಶ್ಯಕತೆ ಇಲ್ಲದ ಡ್ರೈವರ್ ಯಾರು? ಇದಕ್ಕೆ ಈಸಿ.
ಏಯ್
ಏ, ಏ, ಏ.
ಅಲ್ಲ, ಹೇಳಿದ್ರು.
ನೇ-
ಹೇಳಿದ್ದಾರೆ.
ತಲೆ.
ಹೇಳಿದ್ದಾರೆ.
ಹೇಳಿದ್ರು.
ನಾನು ನಿಮ್ ಕೈ ಬಂದ್ಬಿಟ್ಟು ಹಿಂಗೆ
ಹೇಳಿಲ್ಲ, ಹೇಳಿಲ್ಲ, ನೀನ್
ಏನ್ ಗೊತ್ತಾ? ಇಲ್ಲಿವರೆಗೂ ಕೇಳಿಸಿದೆ ಲಕ್ಷ್ಮಿ ಹೇಳ್ತಾ ಇರೋದು.
ಏ,
ಕೊಟ್ಟಿದ್ದು ಶಾಶು.
ಓಕೆ ಗೈಸ್,
ಏ, ನನ್ಗೆ ಈಸಿಯಾಗಿ ಬರಲ್ಲ.
ತಿನ್ನೋದಕ್ಕೋಸ್ಕರ ಇದನ್ನ ಖರೀದಿಸುತ್ತೇವೆ, ಬಾಯಿಗೆ ತಲುಪಿದರೂ ಹೊಟ್ಟೆ ತಲುಪೋದಿಲ್ಲ. ಏನದು?
ತಿನ್ನೋದಕ್ಕಂತಾನೆ ತಗೊಂತೀವಿ, ಬಟ್ ಬಾಯಿಗೆ ಹೋದ್ರು ಹೊಟ್ಟೆಗೆ ಹೋಗಲ್ಲ.
ಆ.
ತಿನ್ನೋದಕ್ಕಂತಾನೆ ತಗೊಂತೀವಿ. ಏ, we will discuss, we will discuss. ತಿನ್ನೋದಕ್ಕಂತ ತಗೊಂತೀವ್ರಿ. ಹಾ, ತಿನ್ನಕ್- ತಿನ್ನಕಂತ ತಗೊಂತೀವಿ.
ಚಾಕ್ಲೇಟ್.
ಬಾಯಿಗೆ ಹೋಗ್ತೀವಿ, ಹೋಗಂಗಿಲ್ಲ.
ಏ.
ಏನ್ರಿ?
ಅದೇ ಹೋಗ್ತೈತ್ರಿ.
ವಿಮಲ್.
ವೇಟ್.
ಬಾಂಬೆ ಮಿಠಾಯಿ ಬ್ರ್ಯಾಂಡಿಂಗ್ ಮಾಡ್ತಾ ಇದ್ದೀರಾ? ಬಾಂಬೆ ಮಿಠಾಯಿ.
ಗುರು ನೀವು.
ಓ, ನಂಗೂ.
ಏ, ಬಾಂಬೆ ಮಿಠಾಯಿ.
ಓಕೆ.
ಕಾಟನ್ ಕ್ಯಾಂಡಿನ?
ಹಾ.
I told, I told.
Okay guys, last question.
I love it. Very nice.
Last last. ಆಫ್ರಿಕಾದ ಆಸ್ಪತ್ರೆಯಲ್ಲಿ ಇವತ್ತು ಒಂದ್ ಮಗು ಹುಟ್ಟಿತು. ಆ ಮಗುವಿನ ಹಲ್ಲಿನ ಕಲರ್ ಯಾವುದು? ಆ?
ವೈಟ್.
ಏಯ್ ಮಾಹಿ.
ಮಕ್ಕಳಿಗೆ ಹಲ್ಲು ಇರ್ತಾವ್ರಿ? ಮಕ್ಕಳಿಗೆ ಹಲ್ಲು ಎಲ್ಲಿ ಇರ್ತಾವ ಹೇಳ್ರಿ.
Yes, ನಾನೇ winner, ನಾನೇ winner.
Oh God. ಅಷ್ಟೇ, ಮುಗೀತು.
ಏ, ತುಂಬಾ ಚೆನ್ನಾಗಿತ್ತು. Very nice, guys. ಇಷ್ಟೊತ್ತು ನಾವು ಎಂಜಾಯ್ ಮಾಡಿದ್ವಿ. ಇವಾಗ ನಮ್ಮ ಕಡೆಯಿಂದ ಒಂದು ಪ್ರಶ್ನೆ ನಿಮಗಾಗಿ. ಒಂದು ಕನ್ನಡದ ಪದವಿದೆ, ಇದನ್ನ ನೀವು ಎಷ್ಟೇ ಸರಿಯಾಗಿ ಬರೆಯಕ್ ಪ್ರಯತ್ನ ಪಟ್ಟರು ಸರಿಯಾಗಿ ಬರೆಯಕ್ ಆಗಲ್ಲ. ಈ ಪದ ಯಾವುದು?
ನಾನು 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 ನಾನು.
ಎಲ್ರಿಗೂ ಗೊತ್ತು, ನಿಮಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಫುಲ್ ಆನ್ ಎಂಟರ್ಟೈನ್ಮೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಮಿರ್ಚಿ ಕನ್ನಡ ಯೂಟ್ಯೂಬ್ ಚಾನಲ್.